ಬೆಂಗಳೂರು ಗ್ರಾಮಾಂತರ ಜಿಲ್ಲೆ ಹೊಸಕೋಟೆ ನಗರದ ತಾಲೂಕು ಪಂಚಾಯಿತಿ ಆವರಣದಲ್ಲಿ ಜಲಜೀವನ್ ಮಿಷನ್ ಯೋಜನೆಯ ಪ್ರಗತಿ ಪರಿಶೀಲನಾ ಸಭೆಯನ್ನು ಶಾಸಕ ಶರತ್ ಬಚ್ಚೇಗೌಡ ಅವರ ಅಧ್ಯಕ್ಷತೆಯಲ್ಲಿ ನಡೆಸಲಾಯಿತು. ತಹಸೀಲ್ದಾರ್ ವಿಜಯಕುಮಾರ್, ತಾಲೂಕು ಪಂಚಾಯಿತಿ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿ ನಾರಾಯಣಸ್ವಾಮಿ, ನೀರು ಸರಬರಾಜು ಇಲಾಖೆಯ ಎ ಡಬಲ್ ಇ ದಿವ್ಯಾ ಅವರ ಒಂದು ನೇತೃತ್ವದಲ್ಲಿ ಈ ಸಭೆ ನಡೆಯಿತು. ಸಭೆಯಲ್ಲಿ ಶಾಸಕ ಶರತ್ ಬಚ್ಚೇಗೌಡ ಗುತ್ತಿಗೆದಾರರು ಹಾಗೂ ಗ್ರಾಮ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿಗಳ ವಿರುದ್ಧ ಗರಂ ಆದ ಘಟನೆ ನಡೆಯಿತು. ಜಲಜೀವನ್ ಮಿಷನ್ ಯೋಜನೆಗೆ ಪೂಜೆ ಮಾಡಿ ಆರು ತಿಂಗಳುಗಳಾದರೂ ಸಹ ಸಾಕಷ್ಟು ಗ್ರಾಮಗಳಲ್ಲಿ ಕಾಮಗಾರಿ ಪ್ರಾರಂಭಗೊಂಡಿಲ್ಲ. ಇನ್ನು ಮಾಡಿರುವ ಅರ್ಧಂಬರ್ಧ ಕೆಲಸ ಹಾಗೆ ಉಳಿದಿದೆ. ಪ್ರಮುಖವಾಗಿ ಪೈಪ್ಲೈನ್ ಅಳವಡಿಕೆಗೆ ರಸ್ತೆಗಳನ್ನು ಅಗೆದು ಹಾಗೆ ಬಿಟ್ಟಿದ್ದು ಜನರ ಸಂಚಾರಕ್ಕೆ ಸಾಕಷ್ಟು ಕಿರಿಕಿರಿ ಉಂಟಾಗುತ್ತಿದೆ. ಇದರಿಂದ ನಾವು ಗ್ರಾಮಗಳಿಗೆ ತೆರಳಲೇ ಆಗುತ್ತಿಲ್ಲ ಎಂದು ಅಧಿಕಾರಿಗಳ ವಿರುದ್ಧ ಕಿಡಿಕಾರಿದ ಒಂದು ಘಟನೆ ನಡೆಯಿತು.
ಆಯ್ತು, ಅದನ್ನ ಹೇಳಿದ್ಮೇಲೆ ಅದಕ್ಕೆ ಏನಾದ್ರು ಒಂದು ಪರಿಹಾರ ಬರ್ಬೇಕಾ? ಅವರು ಟ್ವೆಂಟಿ ಫೈವ್ ಕೆ ಎಲ್ ಬೇಡ ಅಂತ ಹೇಳಿ ನಿಮ್ಗೆ ಫಿಫ್ಟಿ ಕೆ ಎಲ್ ಬೇಕು ಅಂತ ಹೇಳಿ ಕೆಲಸ ಏನೋ ಆಗಿಬಿಟ್ಟು ಇದ ಇದ ಉತ್ತರ ಉತ್- ಆಯ್ತು, ಪರಿಹಾರ ಏನು? ಇನ್ನ ಇನ್ನ ಎಷ್ಟು ದಿನ ಇದನ್ನೇ ಉತ್ತರ ಕೊಡ್ತೀರಾ? ಯಾವಾಗ ನೀವು ಕೆಲಸ ಶುರು ಮಾಡಿದ್ದು? ಮೂರ್ ತಿಂಗಳಿಂದ ಇದೇನೆ. ನೀವು ಇಪ್ಪತ್ತೈದು ಮಾಡ್ತೀರಾ, ಅವ್ರಿಗೆ ಐವತ್ತು ಬೇಕು. ಬಗೆಹರಿಸ್ಬೇಕೋ ಬೇಡವೋ? ಯಾರ ಜವಾಬ್ದಾರಿ ರವಿ?
ಇಲ್ಲ, ನಮ್ಮ ಜವಾಬ್ದಾರಿನೇ ಸರ್.
ನಂದ?
ಅಲ್ಲ, ನಮ್ಮ ಜವಾಬ್ದಾರಿ. ಇವರು ಇದು ಇಶ್ಯೂ ನಮ್ಮ ಹತ್ರ ತರಿಲ್ಲ. ಪ್ರದೀಪ್ ಸರ್ ಹತ್ರ ಮಾತಾಡ್ಕೊಂಡು ಅವ್ರು ಡಿಸ್ಕಸ್ ಮಾಡ್ಕೊಂಡು ಅವ್ರು ಮಾಜಿ ಅಧ್ಯಕ್ಷರು.
ಯಾರು ಪ್ರದೀಪ್? ಯಾರು? ಅದನ್ನ ನೋಡಿ ನೀಟಾಗಿ ಮಾಡಿ. ಆ ಪಿ ಅದನ್ನ ನೀವು ನೋಡ್ಕೊಂಡು ನೀಟಾಗಿ ಮಾಡ್ಕೊಳ್ಳಿ.
ಗುಂಡ್ರಳ್ಳಿ.
ಮಾಡಿ ಮುಗಿಸಿದೀರಾ?
ಇನ್ನೂ ಇಲ್ಲ ಸರ್, ಮಾಡ್ತೀನಿ.
ಲಿಂಕ್ ಮಾಡಿದೀರಾ?
ಹಾಂ ಸರ್, ಮಾಡಿದ್ವಿ.
ಲಿಂಕ್ ಆಗಿದ್ಯಾ?
ಇನ್ನೂ ಇಲ್ಲ ಸರ್, ಇನ್ನೂ ಸ್ವಲ್ಪ ಕೆಲಸ ಇದೆ ಸರ್.
ಆಗ್ಬೇಕೋ ಬೇಡವೋ ಕೆಲಸ?
ಮಾಡ್ತೀನಿ ಸರ್, ಮಾಡ್ತೀನಿ.
ಹಾ, ಎಷ್ಟು ಕಡೆ ಕೆಲಸ ಮಾಡ್ತಾ ಇದೀರಾ ನೀವು?
ಟೋಟಲ್ ಒಂದು ಹನ್ನೆರಡು ವಿಲೇಜ್.
ಹನ್ನೆರಡು ಕಡೆ.
ಹಾಂ
ಯಾವ ಕಡೆ ಗಮನ ಕೊಡ್ತಾ ಇದ್ದೀರಾ?
ಸರ್, ಇದೆ ಸರ್ ಒಂದು. ಇಲ್ಲ, ನಾನು ನೆಕ್ಸ್ಟ್ ವೀಕಲ್ಲಿ ನಾನು ಯಾವ್ದು ಪೆಂಡಿಂಗ್ ಇದೆ ಅದು ಮಾಡ್ತೀನಿ ಸರ್.
ಆರು ತಿಂಗಳಿಂದ ಮಾಡ್ದಿದ್ದು ಇವಾಗ ಹೆಂಗ್ ಮಾಡ್ತೀರಾ? ಏನ್
ಇಲ್ಲ ಸರ್, ಹಂಡ್ರೆಡ್ ಪರ್ಸೆಂಟ್ ಮಾಡ್ಕೊಡ್ತೇವೆ. ಆಲ್ಮೋಸ್ಟ್ ಎಲ್ಲ ಮುಗಿದೋಗಿದೆ ಸರ್. ಅದು
ಇವ್ರ ಹತ್ರ ಮ್ಯಾನ್ ಪವರ್ ಏನಾದ್ರು ಇದೆಯಾ? ಇವ್ರ ಹತ್ರ ಮಾಡೋ ಕೆಪಾಸಿಟಿ ಇದೆಯಾ ಇವ್ರಿಗೆ?
ಮಾಡ್ತಾ ಇದ್ದಾರೆ ಸರ್.
ಹ್ಮ್
ಇವಾಗ ವಾಗ್ತಾ ವಾಗ್ತಾ ಅಗ್ರಹಾರ
ಯಾಕೆ ಇದನ್ನೆಲ್ಲ ಯಾಕೆ ಶುರು ಮಾಡದೆ ಯಾಕಿರೋದು?
ಅದೇ ಹಂಗೆ ಕಂಪ್ಲೀಟ್ ಮಾಡ್ಕೊಂಡು ಹೋಗ್ತಾ ಇದ್ದೀವಿ ಸರ್.
ಕೋಡ್ ಆಫ್ ಕಾಂಡಕ್ಟ್ ನೋಡ್ರಿ, ಎಲ್ಲಿ ಕೂಡ ಪೂಜೆಗೆ ಅಡಚಣೆ ಅಂತೆ ಪೂಜೆ ಅಂತ ಎಕ್ಸ್ಕ್ಯೂಸ್ ಕೊಟ್ಟು ನಿಲ್ಲಿಸ್ಬೇಡ್ರಿ ಅಂತ ನಾನು ಕ್ಲಿಯರ್ ಕಟ್ ಆಗಿ ಹೇಳಿದ್ದೀನಿ.
ಈಗ ಇಲ್ಲಿ ರೆಡಿ ಇದ್ದಾರೆ ಸರ್, ಯಾರೂ ತೊಂದರೆ ಇಲ್ಲ, ಅವರೇ.
ಆರ್ ಪಿ ಎಸ್ ಅಲ್ಲಿ ಮಾತಾಡ್ತಾ ಇದ್ದೀರಾ, ಪಿ ಡಿ ಅಲ್ಲಿ ಮಾತಾಡ್ತಾ ಇದ್ದೀರಾ, ಯಾರನ್ನು ಮಾತಾಡ್ತಾ ಇದ್ದೀರಾ ಲೋಕಲ್ ಅಲ್ಲಿ? ಯಾಕೆ ಕೆಲಸ ಶುರು ಮಾಡಿಲ್ಲ?
ಸರ್, ಅಲ್ಲಿ ಮೆಂಬರ್ ಹತ್ರ ಕಾಂಟ್ಯಾಕ್ಟ್ ಆಗಿದೆ.
ಯಾವ ಮೆಂಬರು?
ಹೇಮಂತ್ ಸರ್ ಅಂತ.
ಹಾ, ಅವ್ರೇನ್ ಮಾಡ್ಬೇಡ ಅಂತ ಹೇಳಿದಾರ?
ಹೇಮಂತ್ ಸರ್ ಅಂತ. ಇಲ್ಲ ಸರ್,
ಯಾರೂ ಇದೇನು.
ಶುರು ಮಾಡ್ರಿ.
ಮಾಡ್ತೀನಿ ಸರ್,
ಮಾಡಕ್ಕಾಗಂದ್ರೆ ರೀಟೆಂಡರ್ ಮಾಡ್ಸೋಣ.
ಮಾಡ್ಕೊಡ್ತೀನಿ.
ಇಮಿಡಿಯೇಟ್ ಆಗಿ ಆಗ್ಬೇಕು. ದೊಡ್ಡ ದೊಡ್ಡ ಊರುಗಳೆಲ್ಲ.
ಓಕೆ.